ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತೊಂದು ಲೆಂತಿ ಆಗಿರೋ ಹೇರ್ಗೆ ಒಂದು ಬೆಸ್ಟ್ ಒಂದು ಹೋಮ್ ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ. ಸೊ ಅದು ಹೋಮ್ ರೆಮಿಡಿ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವಾಗ ತೋರಿಸ್ತೀನಿ, ಬನ್ನಿ ನೋಡೋಣ.
ದಾಸವಾಳ ಫ್ಲವರ್ ಇರುತ್ತಲ್ವ, ಸೊ ಆ ಫ್ಲವರು ಮತ್ತು ಅದರ ಲೀವ್ಸು, ಹಾಗೆ ಅಲೋವೆರಾ ಫ್ರೆಶ್ ಆಗಿರೋದು ಮನೆ ಹತ್ರ ಇರುತ್ತಲ್ವ ಗಿಡ, ಸೊ ಅದರಲ್ಲಿರೋದು, ಹಾಗೆ ಸ್ವಲ್ಪ ಮೆಂತ್ಯಕಾಳು. ಸೊ ಇದನ್ನೆಲ್ಲ ಯೂಸ್ ಮಾಡಿಬಿಟ್ಟು ಒಂದು ಆಯಿಲ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಕೊಕೊನಟ್ ಆಯಿಲ್ನ ಒಂದು ಬೌಲ್ಗೆ ಹಾಕ್ಬಿಟ್ಟು ಅದನ್ನ ಬಿಸಿಗಿಟ್ಟಿದ್ದೀನಿ. ಸೊ ಈ ಬಿಸಿ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಮೆಂತೆನ ಫಸ್ಟು ಹಾಕಬೇಕು, ಯಾಕಂದರೆ ಸ್ವಲ್ಪ ಹಾರ್ಡಾಗಿರೋದ್ರಿಂದ ಚೆನ್ನಾಗಿ ಬಾಯ್ಲ್ ಆಗಬೇಕು. ಸೊ ಹಾಗಾಗಿ ಮೆಂತೆನ ಫಸ್ಟ್ ಹಾಕಿ ಆಮೇಲಿಂದ ಸೊಪ್ಪು ಮತ್ತು ಫ್ಲವರ್ ಏನಿದೆ ಅದನ್ನು ಹಾಕಬೇಕು. ಸೊ ಈ ಥರ ಹಾಕಿ ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸೊ ಇವಾಗ ಅದು ಬಾಯ್ಲ್ ಆದಮೇಲೆ ಚಟಪಟ ಅಂತ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಸ್ವಲ್ಪ ಬ್ರೌನಿಷ್ ಆಗುತ್ತೆ ನೋಡಿ. ಇವಾಗ ಎಲ್ಲನೂ ಮಿಕ್ಸ್ ಆದಮೇಲೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಮಾಡಿ ಅದು ಫುಲ್ ಸ್ವಲ್ಪ ಬ್ರೌನಿಷ್ ಕಲರ್ಗೆ ಟರ್ನ್ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸೊ ಈ ಥರ ಮಾಡಿ ನಾವು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಡ್ಯಾಂಡ್ರಫ್ ಆಗೋದು ತುಂಬ ಕಮ್ಮಿ ಆಗುತ್ತೆ. ಹಾಗೆ ತುಂಬ ಲೆಂತಿಯಾಗಿರೋ ಹೇರ್ಸ್ನ ಬರುತ್ತೆ. ಹಾಗೆ ಏನಂದರೆ ಪ್ರಮೋಟ್ ಮಾಡುತ್ತೆ. ಈ ಥರ ಎಲ್ಲ ಮಾಡಿ ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತ್ ಆಗೋಕ್ಕೆ ತುಂಬ ಪ್ರಮೋಟ್ ಮಾಡುತ್ತೆ. ಇದು ಮೆಂತೆ, ಹಾಗೆ ಅಲೋವೆರಾ, ಹಾಗೆ ದಾಸವಾಳ ಫ್ಲವರ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹೇಗೆ ಅಂದರೆ ಹೇರ್ನ ಗ್ರೋತ್ ಆಗೋಕ್ಕೆ ಪ್ರಮೋಟ್ ಮಾಡುತ್ತೆ. ಸೊ ಹಾಗಾಗಿ ಈ ಥರ ನಾವು ವೀಕ್ಲಿ ಒನ್ಸ್ ಟ್ವೈಸ್ ಈ ಥರ ನಾವು ಮನೆಯಲ್ಲೇ ಮಾಡಿ ಈ ಥರ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ಚೆನ್ನಾಗಿರೋ ಹೇರ್ನ ಇದು ಮಾಡ್ಬೋದು, ಪಡ್ಕೋಬೋದು. ಹಾಗೆ ಏನಪ್ಪ ಅಂತಂದರೆ ಇದನ್ನು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಒಂದು ಫ್ರೆಶ್ನೆಸ್ ಇರುತ್ತೆ. ಹಾಗೆ ಬಿಫೋರ್ ಬಾತ್ಗಿಂತ 2 ಅವರ್ಸ್ ಬಿಫೋರ್ ಬಾತ್ಗಿಂತ ಇದನ್ನ ಅಪ್ಲೈ ಮಾಡಬೇಕು. ಸೊ ಈಗ ನೋಡಿ ಆಗಿದೆ ಅಂತ ಅನ್ಕೋತೀನಿ. ಸೊ ನೋಡೋಣ. ಇವಾಗ ಎಲ್ಲ ನೀಟಾಗಿ ಆಗಿದೆ, ಬ್ರೌನಿಷ್ ಕಲರ್ಗೆ ಆಗಿದೆ, ಟರ್ನ್ ಆಗಿದೆ. ಸೊ ಇದನ್ನ ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಇದನ್ನ ಒಂದು ಸ್ಟ್ರೈನರ್ ತಗೊಂಡು ಸೋಸ್ಕೋಬೇಕು. ನಮಗೆ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ. ಸೊ ಇಲ್ಲ ಅಂದರೆ ಇಟ್ಕೊಂಡ್ರೂ ಏನೂ ಆಗಲ್ಲ, ಒಂದು 1 ವೀಕ್ 1 ಮಂತ್ ಏನೂ ಆಗಲ್ಲ ಆ್ಯಕ್ಚುಲಿ. ಅದನ್ನ ಹಂಗೆ ಮಾಡಿ ಕೂಡ ಇಟ್ಕೋಬೋದು. ಸೊ ನೋಡಿ ಈ ಥರ ಆಗುತ್ತೆ ಜಲ್ಲಿ ಟೈಪು. ತುಂಬ ಇದನ್ನು ಅಪ್ಲೈ ಮಾಡಿದರೆ ತುಂಬ ಸಾಫ್ಟ್ ಆ್ಯಂಡ್ ಶೈನಿ ಆಗಿರುತ್ತೆ ಹೇರ್ಸ್ ಕೂಡ. ನೋಡಿ ಸ್ವಲ್ಪ ಜಲ್ಲಿ ಥರ ಬಂದಿದೆ, ಅದು ಅಲೋವೆರಾ ಹಾಕಿರೋದ್ರಿಂದ ಜಲ್ಲಿ ಥರ ಬಂದಿದೆ. ತುಂಬ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಕೂಡ ಇರುತ್ತೆ. ನೀಟಾಗಿ ಈ ಥರ ಸ್ಕಾಲ್ಪ್ ಮಸಾಜ್ ಮಾಡೋದ್ರಿಂದ ಫ್ರೆಶ್ನೆಸ್ ಅಂತ ಅನಿಸುತ್ತೆ. ಹಾಗೆ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗೆ ಹೇರ್ಸ್ ಕೂಡ ತುಂಬ ಲೆಂತಿಯಾಗಿ ಬರೋಕ್ಕೆ ಪ್ರಮೋಟ್ ಮಾಡುತ್ತೆ. ಇದನ್ನೆಲ್ಲ ನೀಟಾಗಿ ಸ್ಕಾಲ್ಪಿಗೆ ಹೋಗೋ ಥರ ನೀಟಾಗಿ ಫಸ್ಟು ಸ್ಕಾಲ್ಪಿಗೆ ನಾವು ಅಪ್ಲೈ ಮಾಡಬೇಕು. ಹಾಗೆ ಲೆಂತ್ ಎಷ್ಟಿದೆ ಅಷ್ಟು ಹೇರ್ಸ್ ಕೂಡ ಅಪ್ಲೈ ಮಾಡಬೇಕು. ಈ ಥರ ನೀಟಾಗಿ ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತ್ ಆಗೋಕ್ಕೆ ತುಂಬ ನೀಟಾಗಿ ಚೆನ್ನಾಗಿ ಪ್ರಮೋಟ್ ಮಾಡುತ್ತೆ. ಹಾಗೆ ಡ್ಯಾಂಡ್ರಫ್ ಕೂಡ ತುಂಬ ನೀಟಾಗಿ ಹೋಗುತ್ತೆ. ನಾವು ಎಷ್ಟು ಚೆನ್ನಾಗಿ ಹೇರ್ ಕೇರ್ನ ಮಾಡ್ತೀವೋ ಅಷ್ಟು ಚೆನ್ನಾಗಿ ಹೇರ್ಸ್ ಬರ್ತವೆ. ಸೊ ಹಾಗೆ ನಾವು ಈ ಥರ ಆಯಿಲ್ನ ಮನೆ ಹತ್ರ ಇರೋನ ಯೂಸ್ ಮಾಡಿ ನಾವು ಅಪ್ಲೈ ಮಾಡೋದ್ರಿಂದ ಹೇರ್ನ ತುಂಬ ತಿಕ್ ಆ್ಯಂಡ್ ಲೆಂತಿಯಾಗಿ, ತುಂಬ ಸಾಫ್ಟ್ ಆ್ಯಂಡ್ ಶೈನಿ ಆಗಿರೋ ಎಲ್ಲ ಥರದ ನಮಗೆ ಯಾವ ಥರ ಬೇಕೋ ಆ ಥರ ಹೇರ್ಸ್ನ ನಾವು ರೆಡಿ ಮಾಡ್ಕೋಬೋದು. ಅಂದರೆ ನಾವು ಹೇರ್ ಗ್ರೋತ್ ಆಗ್ತಿಲ್ಲ ಆ ಥರ ಎಲ್ಲ ಇರುತ್ತಲ್ವ, ಸೊ ಈ ಥರ ಹೋಮ್ ರೆಮಿಡೀಸ್ನ ಮನೆ ಹತ್ರ ಇರೋನ ಯೂಸ್ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹಾಗೆ ನೀಟಾಗಿ ತಳ ಬುಡದವರೆಗೂ ಕೂಡ ಹಚ್ಚೋದ್ರಿಂದ ಅದೇನಾಗುತ್ತೆ ಅಂದರೆ ಕೌಲು ಹೊಡೆಯೋದು ಅಂತ ಹೇಳ್ತಾರಲ್ಲ, ಅದೇನೂ ಆಗಲ್ಲ. ತುಂಬ ಕೊನೆವರೆಗೂ ಕೂಡ ಹೇರ್ಸ್ಗೆ ಲಾಸ್ಟ್ ಎಂಡ್ವರೆಗೂ ಕೂಡ ನೀಟಾಗಿ ಎಣ್ಣೆನ ಅಪ್ಲೈ ಮಾಡಬೇಕು. ಸೊ ಎಣ್ಣೆ ಅಪ್ಲೈ ಮಾಡೋದ್ರಲ್ಲೇ ಇರೋದು ನಮ್ಮದು ಹೇರ್ ಗ್ರೋತ್ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಆ ಎಣ್ಣೆ ಅಪ್ಲೈ ಮಾಡಬೇಕಾದ್ರೆ ನಾವು ಅದೇ ಈ ಹರ್ಬ್ಸ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಹೆಡ್ ಮಸಾಜ್ ಮಾಡಬೇಕು. ಹೆಡ್ ಮಸಾಜ್ ಮಾಡೋದ್ರಿಂದ ನಿಜ ಸ್ನಾನ ಮಾಡಾದಮೇಲೆ ಕೂಡ ನಮಗೆ ಎಷ್ಟು ಹ್ಯಾಪಿ ಅನಿಸುತ್ತೆ ಅಂದರೆ ಅಷ್ಟು ಹ್ಯಾಪಿ ಅನಿಸುತ್ತೆ. ಡ್ಯಾಂಡ್ರಫ್ ಇದ್ದವ್ರಿಗಂತೂ ತುಂಬ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಡ್ಯಾಂಡ್ರಫ್ ಇಂದ್ರೇ ಒಂದು 50% ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ಬೋದು. ಡ್ಯಾಂಡ್ರಫ್ ಇರೋರಿಗೆ ಜಾಸ್ತಿ ಹೇರ್ ಫಾಲ್ ಆಗೋದು. ಸೊ ಹಾಗಾಗಿ ಈ ಥರ ಹೋಮ್ ರೆಮಿಡೀಸ್ನ ಮಾಡೋದ್ರಿಂದ ಡ್ಯಾಂಡ್ರಫ್ ಕೂಡ ಹೋಗುತ್ತೆ, ಹಾಗೆ ಹೇರ್ ಗ್ರೋತ್ ಆಗೋಕ್ಕೆ ಪ್ರಮೋಟ್ ಕೂಡ ಮಾಡುತ್ತೆ. ಸೊ ಹಾಗಾಗಿ ಈ ಆಯಿಲ್ನ ಯೂಸ್ ಮಾಡಿಕೊಂಡು ನಾವೊಂದು ಒಳ್ಳೆ ಹೇರ್ಸ್ನ ಪಡ್ಕೋಬೋದು ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಹಾಗೆ ಹೇರ್ಗೆ ಸಂಬಂಧಪಟ್ಟರೆ ತುಂಬ ವೀಡಿಯೋಸ್ ಇದ್ದಾವೆ. ಯಾವುದೇ ಖರ್ಚಿಲ್ಲದೆ ಮಾಡೋವಂಥ ಹೋಮ್ ರೆಮಿಡೀಸು ಜಾಸ್ತಿ ಏನಂದರೆ ಮನೆ ಹತ್ರ ಸಿಗುವಂಥವನ್ನೇ ಯೂಸ್ ಮಾಡಿಬಿಟ್ಟು ಮಾಡುವಂಥ ಹೋಮ್ ರೆಮಿಡೀಸು. ಹಾಗೆ ನಾನೇನು ಯೂಸ್ ಮಾಡ್ತೀನಿ ಅದನ್ನು ನಾನು ನಿಮಗೆ ತೋರಿಸಿರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾವು ಈ ಥರ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ಅಂದರೆ ಹೋಮ್ ರೆಮಿಡೀಸ್ನ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಹೇರ್ಸ್ ಕೂಡ ತುಂಬ ಚೆನ್ನಾಗಿ ಬರ್ತವೆ. ಸೊ ನಾವು ಬೇರೆ ಯಾವುದಾದ್ರೂ ಯೂಸ್ ಮಾಡೋದ್ರಿಂದ, ಕೆಮಿಕಲ್ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ, ಹಾಗೆ ಬೇರೆ ಸೈಡ್ ಎಫೆಕ್ಟ್ ಚಾನ್ಸಸ್ ಇರುತ್ತೆ. ಸೊ ನಾವೇ ಮನೆ ಹತ್ರ ಇರೋವಂಥ ಈ ಥರ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.